ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ಲಾಗ್ ಬಂದು ಆಷಾಢ ಶುಕ್ರವಾರದ ಒಂದು ಲಾಗ್ ಆಗಿರುತ್ತೆ. ಸೊ ಆ್ಯಕ್ಚುಲಿ ನಾನು ಹೋದ ವರ್ಷ ಎಲ್ಲ ಎವರಿ ಫ್ರೈಡೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೆ ವೀಡಿಯೋಸ್. ಬಟ್ ಈ ಸರಿ ಯಾವುದೋ ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ. ಪೂಜೆ ಎಲ್ಲ ಮಾಡ್ತಾ ಇದ್ವಿ, ಬಟ್ ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ. ಅಟ್ಲೀಸ್ಟ್ ಈ ಲಾಸ್ಟ್ ಆಷಾಢದ ಶುಕ್ರವಾರದ ಲಾಗ್ ಆದರೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಇವತ್ತು. ಬೆಳಿಗ್ಗೆನೇ ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಅಂದರೆ ಮನೆಯೆಲ್ಲ ಒರೆಸಿ, ಹಾಗೆ ಕಾಂಪೌಂಡೆಲ್ಲ ತೊಳೆದು, ಹಾಗೆ ಹೊಸ್ಲೆಲ್ಲ ತೊಳೆದು ಪೂಜೆಗೆ ರೆಡಿ ಮಾಡಿದ್ದೆ. ಮಕ್ಕಳಿಗೆಲ್ಲ ರಜಾ ಇರೋದ್ರಿಂದ ಸೊ ಪೂಜೆನೇ ಮುಗಿಸ್ಬಿಡೋಣ, ಆಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಬೇಗನೆ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮುಗಿದ ನಂತರ ನಾನು ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಆ್ಯಕ್ಚುಲಿ ಏನು ಮಾಡ್ತಾಯಿದ್ದೆ ಅಂದರೆ, ಮೊದಲೆಲ್ಲ ಮಕ್ಕಳಿಗೆ ಕ್ಲಾಸಸ್ ಇರ್ತಿತ್ತಲ್ವ, ಆವಾಗ ಮಕ್ಕಳನ್ನ ಕಳಿಸ್ಬಿಟ್ಟು ಆಮೇಲೆ ಪೂಜೆ ಮಾಡ್ತಾಯಿದ್ದೆ. ಬಟ್ ಇವಾಗ ಸ್ವಲ್ಪ ರಜಾ ಇರೋದ್ರಿಂದ ಸೊ ಪೂಜೆ ಎಲ್ಲ ಮುಗಿಸಿ ಅದಾದ ನಂತರ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಅದಕ್ಕೋಸ್ಕರ ಇವಾಗ ಸೋಯಾ ಚಂಕ್ಸ್ ಪಲಾವ್ ಮಾಡಲಿಕ್ಕೋಸ್ಕರ ನಾನು ಸೋಯಾ ಚಂಕ್ಸ್ನ ತಗೊಂಡಿದ್ದೀನಿ. ಹಾಗೆಯೇ ಬಟಾಣಿ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಾಗೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಐಟಮ್ಸ್ನ ಹಾಕ್ತೀನಿ. ಹಾಗೆ ಎಲ್ಲ ಮಾಡ್ತಾ ಮಾಡ್ತಾನೆ ನಿಮಗೆ ಹೇಳ್ತೀನಿ ನಾನು ಏನೇನೆಲ್ಲ ಹಾಕಿದ್ದೀನಿ ಅಂತ ಹೇಳಿ. ಸೊ ನಾನು ಮೊದಲು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದಾದ ನಂತರ ಒಂದು ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಕೂಡ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಅದಾದ ನಂತರ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಆನಿಯನ್ಸ್ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಉಳಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡಿದ್ವಲ್ವ, ಬಟಾಣಿ ಆಗಿರ್ಬೋದು, ಸೋಯಾ, ಹಾಗೆ ಸೋಯಾ ಚಂಕ್ಸ್ ಇದೆಯಲ್ಲ, ಅದನ್ನು ನಾವು ಬಿಸಿ ನೀರಿಗೆ ಹಾಕಿ ಇಟ್ಬಿಟ್ಟು ಅದಾದ ನಂತರ ಸ್ವಲ್ಪ ಆರಿದ ಮೇಲೆ ಅದನ್ನು ಹಿಂಡಿ ತೆಗೆದು ಇಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೊಟೊ ಬಂದು ಸ್ವಲ್ಪ ಸಾಫ್ಟ್ ಆಗೋಗ್ಬೇಕು, ಅಲ್ಲಿವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಅದಾದ ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ಅದು ಸ್ವಲ್ಪ ಫ್ಲೇವರ್ ಬಿಡಬೇಕು. ಅದು ಚೆನ್ನಾಗಿ ಸಾಫ್ಟ್ ಆದಷ್ಟು ಒಳ್ಳೆ ಫ್ಲೇವರ್ ಬಿಡುತ್ತೆ ಟೊಮೊಟೊ. ಸೊ ಅದಾದ ನಂತರ ಸೋಯಾ ಚಂಕ್ಸ್ ಹಿಂಡಿ ತೆಗೆದು ಇಟ್ಕೊಂಡಿದ್ವಲ್ಲ, ನೀರೆಲ್ಲ ತೆಗೆದು ಬಿಡಬೇಕು, ಇಲ್ಲಾಂದರೆ ಅದೊಂಥರ ಸ್ಮೆಲ್ ಬರುತ್ತೆ. ಸೊ ಅದಕ್ಕೋಸ್ಕರ ಆ ರೀತಿ ಮಾಡಿ ಇಟ್ಕೋಬೇಕು. ಅದಾದ ನಂತರ ಸ್ವಲ್ಪ ಅಚ್ಕಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಗರಂ ಮಸಾಲೆ ಪುಡಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪೌಡರ್ ಕೂಡ ಆ್ಯಡ್ ಮಾಡಿ ಅದಾದ ನಂತರ ತೊಳೆದಿಟ್ಕೊಂಡಿರೋಂತಹ ಅಕ್ಕಿನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸೈಡಲ್ಲೇ ನಾನು ನೀರನ್ನ ಕುದಿಯೋಕೆ ಇಟ್ಕೊಂಡ್ಬಿಟ್ಟಿದ್ದೆ. ಸೊ that ನಮಗೆ ಈ ರೀತಿ ಒಗ್ಗರಣೆಗೆ ಅಕ್ಕಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಅದಾದ ನಂತರ ಬಿಸಿನೀರನ್ನ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಪುಡಿ ಪುಡಿಯಾಗಿ ಬರುತ್ತೆ ಪಲಾವ್ ಬಂದು. ಇಲ್ಲಾಂದರೆ ಸ್ವಲ್ಪ ಅಂಟು ಅಂಟು ರೀತಿ ಆಗುತ್ತಲ್ವ, ಅದಕ್ಕೆ ನಾನು ಈ ರೀತಿ ಮಾಡ್ತೀನಿ. ಸೊ ಫೈನಲಿ ಇವಾಗ ಉಪ್ಪೆಲ್ಲ ಹಾಕಿ ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳುವಂಥದ್ದು. ಹಾಗೆ ಇದಕ್ಕೆ ಮೊಸರು ಬಜ್ಜಿ ಕೂಡ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ತೀರಾ ಬೇಕು ಅಂತ ಏನೂ ಅನಿಸಲ್ಲ, ಹಾಗೇನೂ ಕೂಡ ತಿನ್ಬೋದು. ಇದೆಲ್ಲ ಫೈನಲಿ ಚೆನ್ನಾಗಿ ಬ್ಲೆಂಡ್ ಆದ ನಂತರ ಒಂದು ಕೂಗು ಕೂಗಿಸ್ಕೊಳ್ಳೋದಷ್ಟೇ. ಒಂದು ಕೂಗು ಕೂಗಿಸ್ಕೊಂಡ್ರೇ ಸಾಕು, ತುಂಬ ಚೆನ್ನಾಗಿ ಪುಡಿ ಪುಡಿಯಾಗಿ ನಮಗೆ ಪಲಾವ್ ರೆಡಿ ಆಗುತ್ತೆ. ಹಾಗೆ ಇದು ಬಂದು ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ, ಅಂದರೆ ಸಂಜೆಯ ಲಾಗ್ ಆಗಿರುತ್ತೆ. ಕೊನೆ ಆಷಾಡ ಶುಕ್ರವಾರ ಆಗಿರೋದ್ರಿಂದ ಮೂಗೂರು ತ್ರಿಪುರ ಸುಂದರಿ ಟೆಂಪಲ್ಗೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಟ್ವಿ. ಆ್ಯಕ್ಚುಲಿ ಮೈಸೂರು ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ಅಟ್ ಲಾಸ್ಟ್ ಮೂಮೆಂಟ್ ಸ್ವಲ್ಪ ರಶ್ ಎಲ್ಲ ಇರುತ್ತೆ, ಆಗಲ್ಲ ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡಿದ್ವಿ. ಸೊ ಇನ್ಯಾವಾಗಲಾದರೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ, ಇವತ್ತು ಹೋಗಿ ಮೂಗೂರು ಟೆಂಪಲ್ಗೆ ಹೋಗಿದ್ದು ಬರೋಣ ಅಂತ ಹೇಳಿ ಹೊರಟ್ವಿ.
ತಿರುಗಿ ಬಿಡ್ತದ ವಿಡಿಯೋ ಅಂದ ತಕ್ಷಣ. ನೋಡಮ್ಮ, ಆಯ್ತು ರೇಗ್ಸಲ್ಲ.
ಮೂಗೂರು ಟೆಂಪಲಲ್ಲೂ ಕೂಡ ರಶ್ ಏನೂ ಕಡಿಮೆ ಇರಲಿಲ್ಲ, ಇಲ್ಲೂ ಕೂಡ ತುಂಬಾ ಕ್ಯೂ ಇತ್ತು. ಬಟ್ ಬೆಳಿಗ್ಗೆಗಿಂತ ಬೆಟರ್ ಅಂತ ಅನ್ನಿಸ್ತು. ಯಾಕಂದರೆ ಬೆಳಿಗ್ಗೆ ಅಂತೂ ಕ್ಯೂ ಅಂತೂ ನೋಡಲಿಕ್ಕೆ ಆಗಲ್ಲ, ಅಷ್ಟು ಜಾಸ್ತಿ ಇರುತ್ತೆ, ಜಾಸ್ತಿನೇ ರಶ್ ಇರುತ್ತೆ ಇಲ್ಲೂ ಕೂಡ ಅಂತಲೇ ಹೇಳ್ಬೋದು. ಹೋದ ವರ್ಷ ಎಲ್ಲ ನೋಡಿದ್ವಿ, ಬೆಳಿಗ್ಗೆ ಟೈಮ್ ಹೋದ್ರಂತೂ ತುಂಬಾ ರಶ್ ಇರುತ್ತೆ. ದರ್ಶನ ಆಗೋದನ್ನೇ ಒಂದು 5 ಅವರ್ಸ್ ಮೇಲೆ ತೊಗೊಂಡ್ಬಿಡುತ್ತೆ ಇಲ್ಲೂ ಕೂಡ. ಅದಕ್ಕೋಸ್ಕರ ನಾವು ಸಂಜೆ ಹೋಗೋಣ, ಹಂಗಾದ್ರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು ಸಂಜೆ ಹೋಗಿದ್ದಿದ್ದು. ಜಾಸ್ತಿ ಏನು ಕ್ಯೂ ಇರಲಿಲ್ಲ, 1 ಅವರ್ ಆಯಿತು ಅಷ್ಟೇ ಆ್ಯಕ್ಚುಲಿ ಕ್ಯೂ ನಿಂತಿದ್ದಕ್ಕೂ ಮತ್ತು ದರ್ಶನ ಆಗಿದ್ದಕ್ಕೂ. ಸೊ ಹೋಗಿ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ದೇವಸ್ಥಾನ ಅಂತ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಮೂಗೂರು ಟೆಂಪಲ್ಗೆ ಬಂದಿಲ್ಲ ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಟೆಂಪಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತ್ರಿಪುರ ಸುಂದರಿ ಅಮ್ಮನವರ ಅಲಂಕಾರ ಅಂತೂ ತುಂಬಾ ಅದ್ಭುತವಾಗಿತ್ತು. ಸೊ ಒಂಥರ ಬ್ಲೆಸ್ಡ್ ಅಂತ ಅನ್ನಿಸ್ತು. ನಾವು ಮನೇಲಿ ಪೂಜೆ ಮಾಡಿ ಸೊ ಅದಾದ ನಂತರ ಹೋಗಿ ಟೆಂಪಲಲ್ಲಿ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ಅಮ್ಮನವರ ದರ್ಶನ ಮಾಡೋದು ಅಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಲ್ವಾ, ಏನೋ ಒಂಥರ ಬ್ಲೆಸ್ಡ್ ಫೀಲಿಂಗ್ ಇರುತ್ತೆ. ಹಾಗೆಯೇ ನಮ್ಮ ಮನೆಯಲ್ಲಿ ಮತ್ತು ಮನಸ್ಸಲ್ಲಿ ಎರಡೂ ಕೂಡ ಒಂಥರ ಪಾಸಿಟಿವ್ ವೈಬ್ಸಿಂದ ಕೂಡಿರುತ್ತೆ. ಯಾವುದಾದ್ರೂ ಒಂದು ಟೆಂಪಲ್ಗೆ ವಿಸಿಟ್ ಮಾಡಿ ನಾವು ದೇವರ ದರ್ಶನ ಮಾಡೋದ್ರಿಂದ.
ಸೊ ಒಳಗಡೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಟ್ ಇಲ್ಲೂ ಕೂಡ ನಮಗೆ ದೇವ್ರ ಫೋಟೋಸ್ ಮತ್ತು ವೀಡಿಯೋಸ್ ಏನೂ ಮಾಡ್ಕೊಳ್ಳೋ ಹಾಗಿಲ್ಲ. ಸೊ ಹಾಗಾಗಿ ನಾನು ಕೂಡ ಯಾವುದೇ ವೀಡಿಯೋಸ್ ಫೋಟೋಸ್ ಏನು ತಗೊಳಕ್ಕೆ ಹೋಗಲಿಲ್ಲ. ಸೊ ಅವತ್ತಿನ ಅಲಂಕಾರ ಬಂದು ಈ ರೀತಿಯಾಗಿತ್ತು. ಯಾರೋ ಫೋಟೋ ಕಳಿಸಿದ್ರು, ಅದನ್ನು ಮಾತ್ರನೇ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ದರ್ಶನ ಮುಗಿಸ್ಕೊಂಡು ಬಂದ್ವಿ. ನಮಗೆ ಇಲ್ಲಿ ಲಾಡು ಪ್ರಸಾದ ಎಲ್ಲ ಇರುತ್ತೆ, ಸೊ ಅದು ಕೂಡ ತಗೊಂಡು ಬಂದ್ವಿ. ಹಾಗೆ ತುಂಬ ಜನ ಆಲ್ರೆಡಿ ನಿಂಬೆಹಣ್ಣು ದೀಪ ಎಲ್ಲ ಈ ರೀತಿ ಹಚ್ಚಿ ಇಟ್ಟಿರ್ತಾರೆ. ಸೊ ಪ್ರತಿ ಆಷಾಡ ಶುಕ್ರವಾರ ಈ ರೀತಿ ಎಲ್ಲರೂ ಕೂಡ ಬಂದು ಇಲ್ಲಿ ನಿಂಬೆಹಣ್ಣು ದೀಪನ ಹಚ್ತಾರೆ. ಸೊ ಹಾಗೆ ನಾವು ಕೂಡ ಇಲ್ಲಿ ದೀಪ ಎಲ್ಲ ಹಚ್ಚಿ ಸೊ ನಮಸ್ಕಾರ ಮಾಡಿದ್ವಿ ಅಲ್ಲೂ ಕೂಡ. ಫೈನಲಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಅದಾದ ನಂತರ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಅದಾದ ನಂತರ ಅಲ್ಲಿಂದ ಹೊರಟ್ವಿ. ಬರ್ತಾ ಒಂದಷ್ಟು ಮಕ್ಕಳು ಏನಾದರೂ ಚಾಟ್ಸ್ ತಿನ್ನಬೇಕು ಅಂತ ಕೇಳ್ತಾಯಿದ್ರು. ಹಾಗಾಗಿ ಚಾಟ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ.
ಹಾಕ್ಬಿಡಿ ಅದನ್ನ.
ಹಂಗೆ ಹಾಕ್ತೀನಿ.
ಹಾಕ್ಬಿಡಿ.
ನೆಮ್ಮದಿಯಾಗಿ ತಿನ್ನೋಕೆ ಬಿಡಲ್ಲ ಗಾಯ್ಸ್.
ನಿನಗೆ ಕೊಟ್ಟಿಲ್ವಾ? ನಿನಗೆ ಕೊಟ್ಟಿಲ್ಲ?
ಒಳಗೇನ ಬೇಕು.
ನೀನು ಬೇರೆ ಹೇಳಿದ್ಯಾ?
ನೀ ಕೈ ಹಾಕ್ದ ಆಮೇಲೆ ನಾನು ಕೈ ಹಾಕಿದೆ.
ಈ ಕಡೆಗೆ ತಿರುಗು ಅರ್ಜುನ. ಏಯ್ ತೆಗಿಬೇಡ.
ಆಯ್ತು. ಒಟ್ಟಿಗೆ ಹಾಕಬೇಕು.
ಹ್ಞೂ
ನಿಮ್ ನೋಡ್ ಕಲಿಬೇಕು ತಿನ್ನೋದ್ನ.
ಲೈಟಾಗಿ ತಿಂತೀನಿ.
ಏಯ್ ತೆಗಿಯ.
ತಿನ್ನಮ್ಮ. ನಾಳೆ.
ಏ ಆಫ್ ಮಾಡು.
ನಾಳೆ.
ಪುನರ್ವಿಕ. ಹಾಗೆ ಚಾಟ್ಸ್ ಎಲ್ಲ ತಿಂದ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ನರಸೀಪುರದಲ್ಲಿ ಹೊಸದಾಗಿ ಓಪನ್ ಆಗಿರುವಂತಹ ಪುನರ್ವಿಕಾ ಅಂತ ಹೇಳಿ ಒಂದು ಶಾಪ್ ಓಪನ್ ಆಗಿದೆ, ಅಲ್ಲಿಗೆ ಬಂದ್ವಿ. ಆ್ಯಕ್ಚುಲಿ ಸತೀಶ್ ಅವರು ಒಂದು ಟಿವಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ರು. ಅಂದರೆ ಆಫೀಸಲ್ಲಿ ಇರುವಾಗ ಒಂದಷ್ಟು ನ್ಯೂಸ್ ಆ ಥರ ಏನೂ ಗೊತ್ತಾಗೋದೇ ಇಲ್ಲ, ಸೊ ನ್ಯೂಸ್ ನೋಡಲಿಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಒಂದು ಟಿವಿನ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ರು. ಹಾಗಾಗಿ ಒಂದು ಇವತ್ತು ತಗೊಂಡ್ರೆ ಆಫರ್ ಎಲ್ಲ ಸಿಗುತ್ತೆ ಅಂತ ಹೇಳಿದರು ಪುನರ್ವಿಕಾದವರು. ಹಾಗಾಗಿ ಅಲ್ಲಿಗೆ ಹೋದ್ವಿ. ಕ್ರಿಕೆಟ್ ನೋಡ್ಕೊಂಡು ಕೂತವ್ರೆ ಈ ಗ್ಯಾಪಲ್ಲಿ. ಫೈನಲಿ ನಾವು ಒಂದು ಐಯರ್ ಕಂಪನಿದು ಸ್ಮಾರ್ಟ್ ಟಿವಿ ತೊಗೊಂಡ್ವಿ. ಒಂದು ಚಿಕ್ಕದು ಅಷ್ಟೇ, ಜಾಸ್ತಿ ದೊಡ್ಡದೇನಿಲ್ಲ. ಯಾಕಂದರೆ ಮನೆಗೆ ಆಲ್ರೆಡಿ ತೊಗೊಂಡಿದ್ದೀವಿ, ಆಫೀಸ್ಗಲ್ವ ಚಿಕ್ಕದೇನೆ ಸಾಕು ಅಂತ ಹೇಳಿ ಒಂದು ಚಿಕ್ಕ ಟಿವಿನ ತಗೊಂಡ್ವಿ. ಹಾಗೆಯೇ ಅವರು ಗಿಫ್ಟ್ ಅಂತ ಹೇಳಿ ಒಂದು ಬಾಕ್ಸನ್ನು ಕೊಟ್ಟಿದ್ರು. ಅದರಲ್ಲಿ ಒಂದು ಮಗ್ ಮತ್ತು ಪ್ಲೇಟ್ ಇತ್ತು ಅಷ್ಟೇ. ಆಫರ್ ಇದ್ದಿದ್ದರಿಂದ ಸ್ವಲ್ಪ ಪ್ರೈಸ್ ನಮಗೆ ಟಿವಿಯಲ್ಲಿ ಸ್ವಲ್ಪ ಕಡಿಮೆ ಬೀಳ್ತು ಅಷ್ಟೇ. ಹಾಗೆ ನರಸೀಪುರದಲ್ಲಿ ಯಾರಾದರೂ ಈ ರೀತಿ ಒಂದಷ್ಟು ಎಲೆಕ್ಟ್ರಾನಿಕ್ ಐಟಮ್ಸ್ ಏನಾದರೂ ಪರ್ಚೇಸ್ ಮಾಡೋದಿದ್ದರೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. See in the next vlog. Thank you for watching. Bye, take care.